ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಕೂಡ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವೆಲ್ಲರೂ ಕೂಡ ಆಧುನಿಕ ಜಗತ್ತಿನಲ್ಲಿ ಜೀವನವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ಲರೂ ಕೂಡ ವಿದ್ಯಾಭ್ಯಾಸವನ್ನು ಮಾಡಲೇಬೇಕು. ಆ ವಿದ್ಯಾಭ್ಯಾಸದಲ್ಲಿ ನಾವೆಲ್ಲರೂ ಕೂಡ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗುತ್ತೇವೆ, ಅನುತ್ತೀರ್ಣರಾಗುತ್ತೇವೆ. ವಿಶೇಷವಾಗಿ ಸ್ವಲ್ಪ ದಿನಗಳ ಹಿಂದೆ ಎಲ್ಲರಿಗೂ ಕೂಡ PUCಯ ರಿಸಲ್ಟ್ ಕೂಡ ಬಂದಿದೆ. ಅದರಲ್ಲಿ ಎಷ್ಟೋ ಮಕ್ಕಳು ಉತ್ತೀರ್ಣರಾದರೆ ಎಷ್ಟೋ ಮಕ್ಕಳು ಅನುತ್ತೀರ್ಣರಾಗಿರುತ್ತಾರೆ. ಇಲ್ಲಿ ಒಂದು ವಿಷಯವನ್ನು ಏನು ಗಮನಿಸಬೇಕು ಎಂದರೆ, ಅವರು ಒಂದು ಹಂತದಲ್ಲಿ ಮಾತ್ರ ಉತ್ತೀರ್ಣರಾಗಿರ್ತಾರೆ. ಅನುತ್ತೀರ್ಣನಾದವನು ಯಾವತ್ತೂ ಕೂಡ ಕುಗ್ಗಬಾರದು. ಯಾಕೆಂದರೆ ಈ ಆಧುನಿಕ ಪ್ರಪಂಚದಲ್ಲಿ ಹಲವಾರು ವಿಷಯಗಳು ಇದ್ದಾವೆ, ಹಲವಾರು ಚರ್ಚೆಗಳು ಇದ್ದಾವೆ. ಹಲವಾರು ವಿಷಯಗಳ ಬಗ್ಗೆ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಪಾಠವನ್ನು ಕಲಿತು ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡು ತನ್ನ ಜೀವನವನ್ನು ನಾವು ಸಾಗಿಸಬಹುದು. ಯಾವ ಸಮಯಕ್ಕೆ ಏನನ್ನು ಮಾಡಬೇಕು, ಯಾವ ಕೆಲಸವನ್ನು ಮಾಡಬೇಕು ಅನ್ನುವುದನ್ನು ನಮಗೆ ಮುಂದೆ ಕಾಲವೇ ತಿಳಿಸಿ ಹೋಗುತ್ತದೆ. ವಿಶೇಷವಾಗಿ ಒಂದು ಪರೀಕ್ಷೆಯಲ್ಲಿ ಒಂದು ವಿಷಯದ ಬಗ್ಗೆ ಮಾತ್ರ ನಿಮಗೆ ಚರ್ಚೆ ಇರುತ್ತದೆ. ಆ ವಿಷಯದಲ್ಲಿ ನೀನು ಪರೀಕ್ಷೆಯಲ್ಲಿ ಅನುತ್ತೀರ್ಣನಾದರೆ ನನ್ನ ಜೀವನವೇ ಇಲ್ಲಿಗೆ ನರ್ಥ, ನನ್ನ ಜೀವನವೇ ಇಲ್ಲಿಗೆ ವ್ಯರ್ಥ, ಇನ್ನು ನಾನು ಜೀವನದಲ್ಲಿ ಏನನ್ನೂ ಕೂಡ ಸಾಧಿಸುವುದಕ್ಕೆ ಅಸಾಧ್ಯ, ಆದ್ದರಿಂದ ನಾನು ಈ ಪ್ರಪಂಚದಲ್ಲಿ ಇರಬಾರದು ಎಂದು ನಾವೆಲ್ಲರೂ ಕೂಡ ತೀರ್ಮಾನವನ್ನು ತೆಗೆದುಕೊಂಡು ಹಲವಾರು ಕೆಟ್ಟ ಯೋಚನೆಗಳನ್ನು ನಮ್ಮ ಮನಸ್ಸಿನಲ್ಲಿ ನಾವು ಮಾಡುತ್ತೇವೆ. ಆದರೆ ಅದು ಖಂಡಿತವಾಗಿಯೂ ತಪ್ಪು. ಎಷ್ಟೋ ಜನ ವಿದ್ಯೆ ಇಲ್ಲದಿದ್ದರೂ ಕೂಡ ತಮ್ಮ ಜೀವನವನ್ನು ಹಲವಾರು ಕೆಲಸಗಳನ್ನು ಮಾಡಿಕೊಂಡು ಜೀವನವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಶಾಲೆಯಲ್ಲಿ ಕೊಟ್ಟಿರ್ತಕ್ಕಂಥ ಪರೀಕ್ಷೆಯು ನಮ್ಮ ಜೀವನದ ನಿರ್ಧಾರವನ್ನು ನಿರ್ಧರಿಸುವುದಿಲ್ಲ. ವಿಶೇಷವಾಗಿ ಆ ಜೀವನದ ನಿರ್ಧಾರವನ್ನು ಆ ಒಂದು ವಿಷಯದ ಬಗ್ಗೆ ನಿರ್ಧರಿಸಿದರೂ ಕೂಡ ನಮ್ಮ ಜೀವನದಲ್ಲಿ ಎಷ್ಟೋ ಕಷ್ಟಗಳನ್ನು, ಅನುಭವಗಳನ್ನು, ಯಾರ ಒಟ್ಟಿಗೆ ನಾವು ಯಾವ ರೀತಿಯಾಗಿರಬೇಕು, ತಂದೆ ತಾಯಿಗಳಿಗೆ ಯಾವ ರೀತಿಯಾಗಿ ಗೌರವವನ್ನು ಕೊಡಬೇಕು, ಪ್ರಪಂಚದಲ್ಲಿ ಯಾವ ರೀತಿಯಾಗಿ ಬದುಕಬೇಕು ಎನ್ನುವ ವಿಚಾರಗಳೇ ಇಂದಿನ ವಿದ್ಯಾಭ್ಯಾಸದಲ್ಲಿ ಇರುವುದಿಲ್ಲ.
ಆದ್ದರಿಂದ ಹೊರಗಡೆಯ ಪ್ರಪಂಚದಲ್ಲಿ ನಮ್ಮ ಪ್ರಪಂಚವು ಸಮುದ್ರದಂತೆ ಆಕಾಶದಂತೆ ಸವಿಸ್ತಾರವಾಗಿ ಇದೆ. ನಾವು ಎಲ್ಲಿಯಾದರೂ ಕೂಡ ತಮ್ಮ ಜೀವನವನ್ನು ಕಟ್ಟಿಕೊಳ್ಳಬಹುದು. ಆದ್ದರಿಂದ ಎಲ್ಲ ಮಕ್ಕಳಲ್ಲಿ ಒಂದು ಸವಿನಯ ಪ್ರಾರ್ಥನೆ ಏನು ಎಂದರೆ, ಉತ್ತೀರ್ಣನಾದವನು ಇನ್ನೂ ಕೂಡ ಸಾಧಿಸುವುದು ಅತ್ಯಂತ ಇರುತ್ತದೆ. ಆದ್ದರಿಂದ ನಾನು ಉತ್ತೀರ್ಣನಾಗಿದ್ದೇನೆ, ಜೀವನವನ್ನೇ ನಾನು ಗೆದ್ದಿದ್ದೇನೆ ಅಂತ ಹೇಳಿ ಅಹಂಕಾರದಿಂದ ತನ್ನ ಜೀವನವನ್ನು ಮುಂದೆ ವ್ಯರ್ಥವನ್ನು ಮಾಡಿಕೊಳ್ಳಬಾರದು. ಅದೇ ರೀತಿಯಾಗಿ ಅನುತ್ತೀರ್ಣನಾದವನು ಕೂಡ ನನ್ನ ಜೀವನವು ಇಲ್ಲಿಗೆ ಮುಗಿಯಿತು ಅಂತ ಹೇಳಿ ಮನಸ್ಸಿನಲ್ಲಿ ಅಂದುಕೊಂಡು ತನ್ನ ಜೀವನವನ್ನು ಅವನೂ ಕೂಡ ವ್ಯರ್ಥವನ್ನು ಮಾಡಿಕೊಳ್ಳಬಾರದು. ಆದ್ದರಿಂದ ಉತ್ತೀರ್ಣನಾದವನು ಹಿಗ್ಗದೆ, ಅನುತ್ತೀರ್ಣನಾದವನು ಕುಗ್ಗದೆ, ಇಬ್ಬರೂ ಕೂಡ ಸರಿ ಸಮಾನರಿಂದ ತನ್ನ ಜೀವನವನ್ನು ನಡೆದುಕೊಂಡು ಮುಂದಿನ ವಿದ್ಯಾಭ್ಯಾಸದಲ್ಲಿ ಉತ್ತಮ ಪ್ರಗತಿಯನ್ನು ನಾವೆಲ್ಲರೂ ಕೂಡ ಕಾಣಬೇಕು. ವಿಶೇಷವಾಗಿ ಅನುತ್ತೀರ್ಣನಾದವನಿಗೆ ಏನೋ ಒಂದು ಸಮಸ್ಯೆ ಇರಬಹುದು. ಅವನಿಗೆ ಒಂದು ಬಾರಿ ಹೇಳಿದರೆ ಅವನಿಗೆ ತಿಳಿದುಕೊಳ್ಳುವ ಶಕ್ತಿ ಇರದಲೇ ಇರಬಹುದು. ಅವನಿಗೆ 2 ಬಾರಿ, 3 ಬಾರಿ, 4 ಬಾರಿ, 5 ಬಾರಿ, 10 ಬಾರಿ, ಹಲವಾರು ಬಾರಿ ಪ್ರಯತ್ನಗಳನ್ನು ಪಟ್ಟರೆ ಒಂದು ಬಾರಿಯಾದರೂ ಕೂಡ ನಮಗೆ ಒಂದು ವಿಷಯದ ಬಗ್ಗೆ ನಮಗೆ ಅನುಭವ ಆಗಿಯೇ ಆಗುತ್ತದೆ. ಆದ್ದರಿಂದ ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳಿದ್ದಾರೆ, ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು, ನಿನ್ನ ಪ್ರಯತ್ನಗಳನ್ನು ಯಾವತ್ತೂ ಕೂಡ ಬಿಡಬೇಡ ಅಂತ ಹೇಳಿ. ಆದ್ದರಿಂದ ಪ್ರತಿ ನಿಮಿಷ, ಪ್ರತಿ ಸೆಕೆಂಡು, ಪ್ರತಿ ದಿನವೂ ಕೂಡ ನಾವು ಪ್ರಯತ್ನಗಳನ್ನು ಮಾಡ್ತಾ ಇರೋಣ. ಅದರಿಂದ ಯಾವತ್ತೋ ಒಂದೋ ಒಂದು ದಿನ ನಮಗೆ ಯಶಸ್ಸು ಖಂಡಿತವಾಗಿ ಸಿಗುತ್ತದೆ. ಆದ್ದರಿಂದ ನಾವೆಲ್ಲರೂ ಕೂಡ ಈ ವಿದ್ಯಾಭ್ಯಾಸದಲ್ಲಿ ಉನ್ನತ ಅಧಿಕಾರವನ್ನು ಪಡೆದು ನಾವೆಲ್ಲರೂ ಕೂಡ ಈ ಜೀವನದಲ್ಲಿ ಕೃತಾರ್ಥರಾಗಿ, ವಿಶೇಷವಾಗಿ ನಮ್ಮ ತಂದೆ ತಾಯಿಗಳನ್ನು ನೋಡಿಕೊಂಡು ಅವರಿಗೆ ನಾವೆಲ್ಲರೂ ಕೂಡ ಮಾರ್ಗದರ್ಶಕರಾಗಿ, ಅವರೂ ಕೂಡ ನಮಗೆ ಮಾರ್ಗದರ್ಶಕರಾಗಿ ಕೊನೆಯ ಜೀವನದಲ್ಲಿ ಅವರೆಲ್ಲರನ್ನೂ ಕೂಡ ನಾವು ಅತ್ಯಂತ ಶ್ರದ್ಧೆಯಿಂದ ನೋಡಿಕೊಳ್ಳೋಣ ಅಂತ ಹೇಳಿ.